யாத கர்நாடக நாட்னா நீட தடை ஆஜை தடை ஆஜை தடை நம்ம க்ரூரன் ஆள் மாறி அது நான் க்ளேமா ಅವರ ಅನ್ಯಾಯವನ್ನ ಪ್ರಶ್ನೆ ಮಾಡಿಕೊಂಡಿದ್ದೀವಿ ನಿಮ್ಮ ಕ್ಷೇತ್ರದಲ್ಲೇ ಆಗಿದೆ ನಿಮ್ಮ ಕ್ಷೇತ್ರದ ಹೆಸರು ಹಾಳಾಗ್ತಾ ಇದೆ ಆದ್ರೆ ಅದನ್ನ ನೀವು ಒಂದು ನಿಮ್ಗೆ ಗಟ್ಟಿ ಇದೆಯಲ್ಲ ನಿಮ್ಮಲ್ಲಿ ಎಲ್ಲ ರೀತಿ ದಾಂಡವ ಇದೆ ಆ ದಾಂಡವನ್ನ ಬಳಸ್ಕೊಂಡ ಹೆಣ್ಣು ನಾವು ಕೊಡ್ತೀವಲ್ಲ ನಾವೇ ಅಕ್ಕಿ ನಿಂತು ಹೋರಾಟಕ್ಕೆ ಇವತ್ತು ಯಾಕೆ ನಾವು ಈ ಗಣ್ಯ ನಡೆಸ್ತಾ ಇದೀವಿ ಅಂದ್ರೆ ಇವತ್ತು ಸೌಧನೆಗಾಗಿದೆ ನಾಳೆ ಇನ್ನೊಬ್ಬರಿಗೆ ಆಗ್ಬೋದು ಅಥವಾ ನಾಳೆ ನಮ್ಮ ಒಕ್ಕೂಟದಲ್ಲಿ ಯಾವುದೇ ಒಂದು ಹೆಣ್ಣು ಮನೆಗಾಗ ನಾವು ಇನ್ನೊಂದು ಕೊಡ್ಬೋದಾ ನಾವು ಪ್ರಶ್ನೆ ಮಾಡ್ಬಾರ್ದು ಹಾಗಾದ್ರೆ ದೈಹಿಕ ಗೃಹ ಇಲಾಖೆ ಮತ್ತು ಆರಕ್ಷಿತ ನಾವು ಯಾರು ಕೂಡ ಆರಕ್ಷಕರ ವಿರೋಧಿಗಳಲ್ಲ ಎಲ್ಲ ಬಾಂಧವ್ಯವೂ ಇರ್ತೀವಿ ಆದರೆ ಎಲ್ಲ ತಪ್ಪು ಮಾಡುವಾಗ ಅಂತ ವಿರುದ್ಧ ದಿನ ಎತ್ತ ನಮ್ಮ ಕರ್ತವ್ಯ ನಾವು ದಿನ ಎತ್ತೀವಿ ಆದಷ್ಟು ಬೇಗ ದ್ರಾವಿಡ ಹಾಗೂ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಎಲ್ಲರಿಗೂ ಭಾಗ್ಯವನ್ನ ಕೊಡ್ತಿಲ್ಲ ಮಹಿಳೆಯರಿಗೆ ಆ ಭಾಗ್ಯ ಈ ಭಾಗ್ಯ ಆದ್ರೆ ಈ ಮೌಲ್ಯರಿಗೆ ಸಾವಿನ ಭಾಗ್ಯ ಅದನ್ನ ಪರಿಹಾರ ಮಾಡ್ಬೇಕಲ್ವಾ ನೀವು ಅಂದ್ರೆ ನೀವು ಹೆಣ್ಣು ಮಕ್ಕಳಿಗೆ ಸಾವಿನ ಭಾಗ್ಯವನ್ನ ಕೊಡ್ತಾ ಅಂತೀರ ಮುಖ್ಯಮಂತ್ರಿಗಳಲ್ಲಿ ದಯವಿಟ್ಟು ಇದನ್ನೆಲ್ಲ ನೀವು சரியாதீங்க பரிசீலனை அது யாரு ரீதி ஆயுஷ் நீ எழுத நீங்கள் பிராமணிக் இன்னும் தாயுது ஆணமிலே நேரம் தெரிய நிறைந்தாலும் நான் நிறைய நமஸ்காரி